The blameless will receive a good inheritance, says God's promise in Proverbs twenty-eight ten.
ಜ್ಞಾನೋಕ್ತಿಗಳು ಇಪ್ಪತ್ತೆಂಟು ಹತ್ತರಲ್ಲಿ ದೇವರು ವಾಗ್ದಾನ ಮಾಡುತ್ತಾರೆ, ಯಥಾರ್ಥವಂತರಿಗೆ ಒಳ್ಳೆಯವುಗಳು ಸ್ವತ್ತಾಗುವವು.
God wants to give you an inheritance.
ದೇವರು ನಿಮಗೆ ಸ್ವತ್ತನ್ನು ಕೊಡುವುದಕ್ಕೆ ಬಯಸುತ್ತಾನೆ.
Maybe you wonder how your inheritance will come in this world.
ಈ ಲೋಕದಲ್ಲಿ ನಿಮ್ಮ ಸ್ವತ್ತು ಹೇಗೆ ಬರುವುದು ಎಂದು ನೀವು ಯೋಚಿಸುತ್ತಿರಬಹುದು.
You may say, I have no one to give me inheritance.
ನನಗೆ ಸ್ವತ್ತನ್ನು ಕೊಡುವುದಕ್ಕಾಗಿ ಯಾರೂ ಇಲ್ಲ ಎಂದು ನೀವು ಹೇಳಬಹುದು.
My parents do not have enough.
ನನ್ನ ತಂದೆ ತಾಯಿ ಹತ್ತಿರ ಅಷ್ಟು ಇಲ್ಲ.
No relative will think about me.
ಯಾವ ಸಂಬಂಧಿಕರು ನನ್ನ ಕುರಿತು ಚಿಂತಿಸುವುದಿಲ್ಲ.
How will I get an inheritance?
ಹೇಗೆ ನಾನು ಆ ಸ್ವತ್ತು ಹೊಂದಿಕೊಳ್ಳಬಹುದು?
Do not be afraid.
ಭಯಪಡಬೇಡಿರಿ.
The Bible says in Isaiah fifty-eight fourteen,
ಸತ್ಯವೇದವು ಹೇಳುತ್ತದೆ ಯೆಶಾಯ ಐವತ್ತೆಂಟು ಹದಿನಾಲ್ಕನೇ ವಾಕ್ಯದಲ್ಲಿ,
come into the joy of the Lord,
ಕರ್ತನ ಆನಂದದಲ್ಲಿ ಒಳಗೆ ಬನ್ನಿರಿ,
and the Lord will bring you to high places
ಕರ್ತನು ಉನ್ನತ ಸ್ಥಾನಗಳಿಗೆ ನಿಮ್ಮನ್ನು ತರುವನು,
and give you the inheritance of your father Jacob.
ನಿಮ್ಮ ತಂದೆ ಯಾಕೋಬನ ಸ್ವಾಸ್ಥ್ಯವನ್ನು ನಿಮಗೆ ಕೊಡುವನು.
Yes, today we have our inheritance because Jesus Christ has sacrificed himself on the cross.
ಹೌದು, ಯೇಸು ತನ್ನಂತಾನೇ ಶಿಲುಬೆಯಲ್ಲಿ ಯಜ್ಞ ಮಾಡಿದರಿಂದ ಇಂದು ನಮಗೆ ಸ್ವಾಸ್ಥ್ಯವಿದೆ.
The inheritance of Jesus will come upon you.
ಯೇಸುವಿನ ಸ್ವಾಸ್ಥ್ಯ ಅದು ನಿಮ್ಮ ಮೇಲೆ ಬರುವುದು.
Yes, he does not take the inheritance,
ಆ ಸ್ವತ್ತು ಆತನು ತೆಗೆದುಕೊಳ್ಳುವುದಿಲ್ಲ.
but he gives it to his children who receive him as their Father and Lord,
ಆದರೆ ಆತನು ಯಾರು ಆತನನ್ನು ಕರ್ತನು ರಕ್ಷಕನೆಂದು ಅಂಗೀಕರಿಸುತ್ತಾರೋ ಆತನ ಮಕ್ಕಳಿಗೆ ದಯಪಾಲಿಸುತ್ತಾನೆ.
who surrender their lives to him,
ಅವರ ಜೀವಿತಾತನಿಗೆ ಒಪ್ಪಿಸಿಕೊಡುವಾಗ
who pray to him to wash them with his blood
ಆತನ ರಕ್ತದಿಂದ ತೊಳೆದು ಶುದ್ಧೀಕರಿಸುವಂತೆ ಪ್ರಾರ್ಥನೆ ಮಾಡುವವರಿಗೆ
and receive the Spirit of God.
ಮತ್ತು ದೇವರ ಆತ್ಮ ಹೊಂದಿಕೊಳ್ಳುವವರಿಗೆ
To such people, he gives his inheritance.
ಮತ್ತು ಅಂಥವರಿಗೆ ಈ ಸ್ವತ್ತನ್ನು ಕೊಡುತ್ತಾನೆ.
You can have the inheritance of Jesus from Jesus.
ಯೇಸುವಿನಿಂದ ಯೇಸುವಿನ ಸ್ವಾಸ್ಥ್ಯ ನೀವು ಹೊಂದಿಕೊಳ್ಳಬಹುದು.
So give your life into the hands of Jesus.
ನಿಮ್ಮ ಜೀವಿತ ಯೇಸುವಿನ ಹಸ್ತಗಳಲ್ಲಿ ಒಪ್ಪಿಸಿಕೊಡಿರಿ.
He will be your provider.
ಆತನೇ ನಿಮಗೆ ಒದಗಿಸಿಕೊಡುವವನಾಗುತ್ತಾನೆ.
He will give you his inheritance.
ಆತನ ಸ್ವಾಸ್ಥ್ಯ ನಿಮಗೆ ಕೊಡುವನು ಮತ್ತು ನೀವು ಅಭಿವೃದ್ಧಿ ಹೊಂದುವಿರಿ.
You will prosper miraculously.
ಭಯಪಡಬೇಡಿರಿ.
Satish Rao from Lonavala gave this testimony.
ಲೋನಾವಾಲದಿಂದ ಸತೀಶ್ ರಾವ್ ಅವರು ಈ ಸಾಕ್ಷಿ ಕೊಟ್ಟರು.
After his graduation, he started a computer training business,
ಅವರ ಪದವಿ ನಂತರ ಕಂಪ್ಯೂಟರ್ ತರಬೇತಿ ವ್ಯವಹಾರ ಆರಂಭಿಸಿದರು.
borrowed from the bank.
ಬ್ಯಾಂಕಿಂದ ಸಾಲ ತೆಗೆದುಕೊಂಡರು.
The business grew rapidly.
ಆ ವ್ಯಾಪಾರ ಬಹಳ ವೇಗವಾಗಿ ಬೆಳೆಯಿತು.
He made profits.
ಬಹಳ ಲಾಭ ಗಳಿಸಿದರು.
But when COVID nineteen struck,
Covid ಹತ್ತೊಂಬತ್ತು ಹೊಡೆಯಿತು.
business was shut down.
ವ್ಯಾಪಾರ ಮುಚ್ಚಲ್ಪಟ್ಟಿತ್ತು.
Huge losses came.
ಬಹಳ ದೊಡ್ಡ ನಷ್ಟ ಬಂದವು.
He started the business after the COVID.
Covid ನಂತರ ಮತ್ತೆ ವ್ಯಾಪಾರ ಪ್ರಾರಂಭಿಸಿದರು.
It started struggling.
ಅದು ಕಷ್ಟಗಳ ಮೂಲಕ ನಡೆಯಿತು.
And then he got married to Lakshmi.
ಅದಾದ ನಂತರ ಲಕ್ಷ್ಮಿಯೊಂದಿಗೆ ಮದುವೆಯಾಯಿತು.
She also helped in the business.
ವ್ಯಾಪಾರದಲ್ಲಿ ಆಕೆ ಕೂಡ ಸಹಾಯ ಮಾಡಿದಳು.
But the loans were piling up.
ಆದರೆ ಸಾಲ ಹೆಚ್ಚಾಗುತ್ತಲೇ ಬಂತು.
Bank chased them for repayment.
ಮರುಪಾವತಿಗಾಗಿ ಬ್ಯಾಂಕ್ ಅವರ ಹಿಂದೆ ಬಿತ್ತು.
And then his wife had a dream.
ಆಗ ಅವರ ಪತ್ನಿಗೆ ಒಂದು ಕನಸು ಬಿತ್ತು.
She saw me praying for them.
ಅವರಿಗಾಗಿ ನಾನು ಪ್ರಾರ್ಥನೆ ಮಾಡುವುದನ್ನು ಆಕೆ ನೋಡಿದಳು.
They believed it and booked a ticket to come to Bethesda Prayer Center in Coimbatore.
ಅವರು ಅದನ್ನು ನಂಬಿ ಕೊಯಂಬತ್ತೂರಿನಲ್ಲಿರುವ ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರಕ್ಕೆ ಅಲ್ಲಿ ಬಂದರು.
Their anniversary, wedding anniversary was on January twelfth, the first anniversary.
ಅವರ ಮೊದಲನೇ ವಿವಾಹ ವಾರ್ಷಿಕೋತ್ಸವ ಜನವರಿ ಹನ್ನೆರಡರಂದಿತ್ತು.
They wanted to celebrate it with Jesus and with us.
ಅವರು ಅದನ್ನು ಯೇಸುವಿನೊಂದಿಗೆ ಮತ್ತು ನಮ್ಮೊಂದಿಗೆ ಆಚರಿಸಬೇಕೆಂದುಕೊಂಡರು.
And they met me on the fifteenth.
ಮತ್ತು ಅವರು ನನ್ನನ್ನು ಹದಿನೈದರಂದು ಅವರು ಭೇಟಿಯಾದರು.
And both myself and my wife Evangeline laid hands upon them and prayed
ನಾನು ಮತ್ತು ನನ್ನ ಪತ್ನಿ ಇವ್ಯಾಂಜಲಿನ್ ಇಬ್ಬರು ಸೇರಿ ಅವರ ಮೇಲೆ ಕೈಗಳನ್ನಿಟ್ಟು ಪ್ರಾರ್ಥನೆ ಮಾಡಿದೆವು,
for God to deliver them out of their financial troubles.
ಅವರ ಆರ್ಥಿಕ ಪರಿಸ್ಥಿತಿಯಿಂದ ದೇವರವರಿಗೆ ಬಿಡುಗಡೆ ಕೊಡುವುದಕ್ಕಾಗಿ. ಮತ್ತು
Enlarge and give them peace and give them back everything in double measure, double measures, and the school prosper in Jesus. And they went back and started a new school,
ಅವರು ಹಿಂತಿರುಗಿ ಹೋಗಿ ಹೊಸ ಶಾಲೆ ಒಂದನ್ನು ಪ್ರಾರಂಭಿಸಿದರು,
Super Kids Pre-Primary School.
Super Kids Pre Primary School.
Students enrolled.
ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡರು.
And in two years, all their debts were cleared.
ಎರಡು ವರ್ಷದಲ್ಲಿಯೇ ಅವರ ಎಲ್ಲ ಸಾಲಗಳು ಹೋದವು.
Today, both the businesses are prospering
ಇಂದು ಆ ಎರಡೂ ವ್ಯಾಪಾರಗಳು ಅಭಿವೃದ್ಧಿಗೊಳ್ಳುತ್ತಿವೆ
and all their financial struggles are gone.
ಮತ್ತು ಅವರ ಎಲ್ಲ ಆರ್ಥಿಕ ಪರಿಸ್ಥಿತಿಗಳು ಹೋದವು.
Thank you, Jesus.
ಯೇಸುವೇ ವಂದನೆ.
Surely, my friends, God will give you an inheritance which you will retain and be blessed with.
ಹೌದು, ಖಂಡಿತವಾಗಿ ಸ್ನೇಹಿತನೇ, ದೇವರು ನಿನಗೆ ಹೊಂದಬೇಕಾದ ಸ್ವಾಸ್ಥ್ಯವನ್ನು ಕೊಟ್ಟು ಆಶೀರ್ವದಿಸುವನು.
Shall we pray?
ಪ್ರಾರ್ಥಿಸೋಣವೇ.
Father, give your inheritance, Lord Jesus, to thy son, to thy daughter.
ತಂದೆಯೇ, ನಿನ್ನ ಮಗನಿಗೆ, ನಿನ್ನ ಮಗಳಿಗೆ ನಿನ್ನ ಸ್ವಾಸ್ಥ್ಯ ಕೊಡು ಕರ್ತನೆ.
Let them prosper from today.
ಇಂದಿನಿಂದ ಅವರು ಅಭಿವೃದ್ಧಿ ಹೊಂದಲಿ.
Businesses prosper from today.
ವ್ಯಾಪಾರಗಳು ಇಂದಿನಿಂದ ಅಭಿವೃದ್ಧಿಗೊಳ್ಳಲಿ
In the name of Jesus, let everything be controlled and run by the Holy Spirit for them.
ಯೇಸುವಿನ ನಾಮದಲ್ಲಿ. ಎಲ್ಲವೂ ಪವಿತ್ರಾತ್ಮನ ಮೂಲಕವಾಗಿ ನಡೆಸಲ್ಪಡಲಿ.
Release them from all the loans, Lord.
ಎಲ್ಲ ಸಾಲಗಳಿಂದ ಅವರನ್ನು ಬಿಡುಗಡೆ ಮಾಡು ಕರ್ತನೆ.
Let the finances be complete to meet all expenses.
ಎಲ್ಲ ವೆಚ್ಚಗಳನ್ನು ನೋಡಿಕೊಳ್ಳುವಂತಹ ಸಂಪೂರ್ಣ ಆರ್ಥಿಕತೆ ಅನುಗ್ರಹ ಮಾಡು.
Let there be provisions for their family.
ಅವರ ಕುಟುಂಬಕ್ಕಾಗಿ ಅಲ್ಲಿ ಒದಗಿಸುವಿಕೆ ಇರಲಿ.
Let there not be any unwanted expenditure.
ಬೇಕಾದ ಯಾವ ವೆಚ್ಚಗಳು ಇರದಿರಲಿ.
Let there be peace.
ಅಲ್ಲಿ ಸಮಾಧಾನ ಉಂಟಾಗಲಿ.
Bless them.
ಆಶೀರ್ವಾದ ಮಾಡು, ಆಶೀರ್ವದಿಸು.
Bless them. Let thy Holy Spirit perfect everything for them.
ನಿನ್ನ ಪವಿತ್ರಾತ್ಮನ ಅವರಿಗಾಗಿ ಎಲ್ಲ ಪರಿಪೂರ್ಣ ಮಾಡಲಿ.
Guide them to do the right business.
ಸರಿಯಾದ ವ್ಯಾಪಾರ ಮಾಡುವಂತೆ ಅವರಿಗೆ ಸಹಾಯ ಮಾಡು.
Provide the finances.
ಹಣವನ್ನು ಒದಗಿಸಿಕೊಡು.
We give you all the glory.
ಎಲ್ಲ ಮಹಿಮೆ ನಿನಗೇ ಕೊಡುತ್ತೇವೆ.
Let all the inheritance that you have paid for spiritually and in the worldly realm and in the family be given to thy son, thy daughter who is praying with
ಈಗ ನನ್ನೊಂದಿಗೆ ಪ್ರಾರ್ಥನೆ ಮಾಡುವಂತಹ ನಿನ್ನ ಮಗ ಮಗಳಿಗೆ ನೀನು ಬೆಲೆ ಕಟ್ಟಿ ತಂದ ಆ ಆತ್ಮಿಕ ಭೌತಿಕ ಆಶೀರ್ವಾದ ಕೊಡು.
me. In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, T V ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ.
Miracles happen.
ಅದ್ಭುತಗಳು ನಡೆಯುತ್ತವೆ.
Tears are wiped away.
ಕಣ್ಣೀರು ಒರೆಸಲ್ಪಡುತ್ತದೆ.
Lives are built.
ಜೀವಿತಗಳು ಕಟ್ಟಲ್ಪಡುತ್ತಿವೆ.
We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving one month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ W W W dot Jesus calls dot O R G website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.